ನಮ್ಮ ದೇಹದಲ್ಲಿ ಕಫ ಜಾಸ್ತಿ ಆದಾಗ ಯಾವ ರೀತಿಯ ಲಕ್ಷಣಗಳನ್ನ, ಸಮಸ್ಯೆಗಳನ್ನ ನಾವು ನೋಡ್ತೇವೆ ಮತ್ತೆ ಆ ಕಫವನ್ನ ಹೆಂಗೆ ಕಂಟ್ರೋಲ್ ಮಾಡ್ಕೊಳ್ಳೋದು, ಎರಡು ವಿಷಯಗಳ ಬಗ್ಗೆ. ಸಿ ಕಫ ಮೂಲಭೂತವಾಗಿ ಎರಡು ಎಲಿಮೆಂಟ್ಗಳಿಂದ ಆಗುತ್ತೆ, ಭೂಮಿ ತತ್ವ ಮತ್ತೆ ಜಲತತ್ವ. ಸೊ ದೇಹದಲ್ಲಿ ಕಫ ಅಗ್ರಿವೇಟ್ ಆಗಿದೆ, ಜಾಸ್ತಿ ಆಗಿದೆ ಅಂದ್ರೆ ಏನ್ ಅರ್ಥ ಅಂತಂದ್ರೆ ನಮ್ಮ ದೇಹ ಒದ್ದೆ ಆಗಿದೆ, ನಮ್ಮ ದೇಹದಲ್ಲಿ ತೇವ ಜಾಸ್ತಿ ಆಗಿದೆ ಅಂತ ಅರ್ಥ. ಸೊ ಅದನ್ನ ಕಡಿಮೆ ಮಾಡ್ಕೊಳ್ಬೇಕು. ಸೊ ಆವಾಗ ಏನು ಸಮಸ್ಯೆಗಳನ್ನ ನಾವು ಎದುರಿಸ್ತೇವೆ? ಸಿಸ್ಟ್ಗಳಾಗೋದು, ಫೈಬ್ರಾಯ್ಡ್ಗಳಾಗೋದು, ಇದು ಕಫದ ಲಕ್ಷಣ, ದೇಹದಲ್ಲಿ ಕಫ ಜಾಸ್ತಿ ಆಗಿದೆ ಅಂತ ಅರ್ಥ. ರಕ್ತದ ಪರಿಚಲನೆ ಕುಂಠಿತಗೊಳ್ಳುತ್ತೆ. ನಿಮ್ಮ ಕೈ ಕಾಲುಗಳನ್ನ ನೀವು ಮುಟ್ಟಿ ನೋಡಿದಾಗ, ಸ್ಪರ್ಶ ಮಾಡಿದಾಗ ಅವು ತಣ್ಣಗಿರುತ್ತೆ. ನೋಡ್ಬೇಕಾದ್ರೆ ಮಕ್ಕಳಲ್ಲಿ ಯಾರಲ್ಲಿ ಕಫ ಜಾಸ್ತಿ ಇರುತ್ತೆ, ಕೈ ಕಾಲು ತಣ್ಣಗಿರುತ್ತೆ. ಸೊ ಕೈ ಕಾಲು ಒಂದು ಸ್ವಲ್ಪ ಬೆಚ್ಚಗಿರಬೇಕು. ಸೊ ಅದು ಕಫದ ಲಕ್ಷಣ. ದೇಹದಲ್ಲಿ ಫ್ಯಾಟ್ ಅಕ್ಯುಮುಲೇಟ್ ಆಗುತ್ತೆ, ಇದು ಕೂಡ ಕಫದ ಲಕ್ಷಣ. ಇನ್ನು ಫುಡ್ ಚೆನ್ನಾಗಿ ಡೈಜೆಸ್ಟ್ ಆಗಲ್ಲ, ತಿಂದಿರುವ ಆಹಾರ ಚೆನ್ನಾಗಿ ಪಚನ ಆಗಲ್ಲ. ಯಾಕಂದ್ರೆ ಕಫ ಜಾಸ್ತಿ ಇರೋರಲ್ಲಿ ಅಗ್ನಿ ಮಾಂದ್ಯ ಇರುತ್ತೆ, ಅಗ್ನಿ ಕಡಿಮೆ ಇರುತ್ತೆ, ಫುಡ್ ಚೆನ್ನಾಗಿ ಡೈಜೆಸ್ಟ್ ಆಗ್ತಾ ಇರಲ್ಲ. ಕೆಲವೊಬ್ಬರಲ್ಲಿ ಪೌಷ್ಟಿಕಾಂಶದ ಕೊರತೆ ಆಗುತ್ತೆ, ಕೆಲವೊಬ್ಬರಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ಫ್ಯಾಟಿ ಲಿವರ್ ಆಗುತ್ತೆ. ಈ ಎಲ್ಲ ಸಮಸ್ಯೆಗಳಿಗೂ ಕಾರಣ ದೇಹದಲ್ಲಿ ಕಫ ಜಾಸ್ತಿ ಆಗಿದೆ, ದೇಹ ಒದ್ದೆ ಆಗಿದೆ, ತೇವ ಜಾಸ್ತಿ ಆಗಿದೆ ಅಂತ ಅರ್ಥ. ಸೊ ಈ ರೀತಿ ಸಮಸ್ಯೆ ನಮ್ದಿತ್ತು, ನಮ್ಮಲ್ಲಿ ಕಫ ಅಗ್ರಿವೇಟ್ ಆಗಿತ್ತು, ಜಾಸ್ತಿ ಆಗಿತ್ತು ಅಂತಂದ್ರೆ ಅದನ್ನ ನಾನು ಬ್ಯಾಲೆನ್ಸ್ ಯಾವ ರೀತಿ ಮಾಡ್ಕೊಳ್ಬೇಕು? ಒಂದನೇದ್ದು, ಸಿಹಿ ಆಹಾರಗಳನ್ನ, ತಣ್ಣಗಿರುವ ಆಹಾರಗಳನ್ನ ಸಾಧ್ಯವಾದಷ್ಟು ಕಡಿಮೆ ಮಾಡಬೇಕು. ಬೇಯಿಸಿರುವ ಆಹಾರವನ್ನ ಆಹಾರದ ಭಾಗವಾಗಿ ಮಾಡಿಕೊಳ್ಬೇಕು. ಇನ್ನು ನೀರನ್ನ ಬಾಯಾರಿಕೆಗೆ ಅನುಗುಣವಾಗಿ ಕುಡಿಬೇಕು, ಅತೀ ಜಾಸ್ತಿ ಕುಡಿಬಾರದು. ಯಾರೋ ನಾಲ್ಕು ಲೀಟರ್ ಕುಡಿತಾರೆ, ಐದು ಲೀಟರ್ ಕುಡಿತಾರೆ ಅಂತ ನೀವು ಕುಡಿಬಾರ್ದು. ಇನ್ನು ತರಕಾರಿ ಜ್ಯೂಸಸ್ಗಳನ್ನ ತುಂಬಾ ಜನ ಕುಡಿತಿರ್ತಾರೆ ಪ್ರತಿನಿತ್ಯ. ಕಫ ಪ್ರಕೃತಿ ನಿಮ್ದಿತ್ತು ಅಂತಂದ್ರೆ ತರಕಾರಿ ಜ್ಯೂಸಸ್ಗಳು ಅತಿಯಾಗಿ ನೀವು ತಗೊಳ್ಬಾರ್ದು. ವಾರಕ್ಕೆ ಒಂದ್ಸಲ ಎರಡ್ ಸಲ ತಗೊಂಡ್ರೆ ಸಾಕು. ನಿಮಗೆ ಸೂಪ್ ಒಳ್ಳೆಯದು, ಬೇಯಿಸಿರುವ ತರಕಾರಿಗಳು ಒಳ್ಳೆಯದು. ನಿಮ್ಮ ಆಹಾರದಲ್ಲಿ ಮೆಣಸನ್ನ, ಶುಂಠಿಯನ್ನ ರೆಗ್ಯುಲರ್ ಆಗಿ ಆಹಾರದ ಭಾಗವಾಗಿ ಮಾಡ್ಕೊಳ್ಳಿ. ನಾನು ಹೇಳ್ದಂಗೆ ಸಿಹಿ ತಿಂಡಿಗಳನ್ನ, ಹಸಿ ಪದಾರ್ಥಗಳನ್ನ ಅವಾಯ್ಡ್ ಮಾಡಿ. ಮೊಸರು ಮಜ್ಜಿಗೆಯನ್ನ ಅತಿಯಾಗಿ ಸೇವನೆ ಮಾಡಬೇಡಿ. ಎಸ್ಪೆಷಲಿ ಸೂರ್ಯಾಸ್ತ ಆದ ಮೇಲೆ ಸಾಯಂಕಾಲ ಮೊಸರು ಮಜ್ಜಿಗೆಯನ್ನ ಅವಾಯ್ಡ್ ಮಾಡಿ. ಹಣ್ಣುಗಳನ್ನ ರಾತ್ರಿ ಅವಾಯ್ಡ್ ಮಾಡಿ. ಸೊ ನಿಮಗೆ ದಾಳಿಂಬೆ ಹಣ್ಣು ತುಂಬಾ ಹೆಲ್ಪ್ ಮಾಡುತ್ತೆ. ಮಧ್ಯಾಹ್ನ ಒಂದು ದಾಳಿಂಬೆ ಹಣ್ಣನ್ನ ಸೇವನೆ ಮಾಡಿ. ಬೀಟ್ರೂಟ್ ಸೂಪ್ ಅನ್ನ ಮಾಡ್ಕೊಂಡು ಕುಡೀರಿ, ಅದು ನಿಮ್ಮ ರಕ್ತದ ಪರಿಚಲನೆಯನ್ನ ಇಂಪ್ರೂವ್ ಮಾಡುತ್ತೆ. ಸೊ ರೆಡ್ ಕಲರ್ ಏನಿರುತ್ತೆ ಅದು ನಿಮ್ಮಲ್ಲಿ ಅಗ್ನಿಯನ್ನ ವೃದ್ಧಿ ಮಾಡುತ್ತೆ, ಅಗ್ನಿ ಮಾಂದ್ಯ ಇರುತ್ತೆ. ಸೊ ಇದೆಲ್ಲ ಜೀವನ ಕ್ರಮದಲ್ಲಿ ಆಹಾರ ವ್ಯವಸ್ಥೆಯಲ್ಲಿ ಬದಲಾವಣೆಯನ್ನು ತರ್ಕೊಂಡು ಕಫವನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಬೇಕು. ಅಂದ್ರೆ ಕಫ ಅಗ್ರಿವೇಟ್ ಆದಾಗ ಹತ್ತು ಹಲವಾರು ಬೇರೆ ಬೇರೆ ತರಹದ ಸಮಸ್ಯೆಗಳಾಗುತ್ತೆ. ಸೊ ನಿಮ್ಮ ಪ್ರಕೃತಿಯನ್ನ ಅರ್ಥ ಮಾಡಿಕೊಂಡು ನಿಮ್ಮ ಆಹಾರ ಕ್ರಮ, ಜೀವನ ಶೈಲಿಯಲ್ಲಿ ಶಿಸ್ತನ್ನ ತಗೊಂಡು ಬರೋದನ್ನ ಮರಿಬೇಡಿ. ಧನ್ಯವಾದ.